ಬಾಹುಬಲಿದೆಲ್ಲ ಮೆಟೀರಿಯಲ್ ರೆಡಿ ಮಾಡಾಕತ್ರಿ ಎಲ್ಲ. Anand sir full heavy paint ಮಾಡ್ಯಾರು. All credit goes to Anand sir, Anishal sir. ಎಲ್ಲ ರೆಡಿ. ಹೊರಗಡೆನೂ ಅದಾವ ರೀ. ಅಲ್ಲೆಲ್ಲ ಮಾಲ್ ಇದಾವು. ಯಾಕಂದ್ರೆ ಹಿಡ್ದಿನ ಮಾಡಿಲ್ಲ ಈಗ, ಅದಕ್ಕೆ ಈಗ ಮಾಡತ್ತೆ ಮ್ಯಾಚಿಂಗ್ ಇದೆ.
ಉದ್ದ ಉದ್ದ.
ತಡಿ
ಏನ್ ಹಾಕಿ ಪೂರ?
ಹಾಂ,
ಹ್ಞೂ.
ಮನೆಗಿದ್ದ ಡಗಳ ಆಗತ್ತಿಲ್ಲ ಯಾಕೋ?
ಉಲ್ಟಾನೆ.
ಮನ್ ಪಿನ್ನ ಹಾಕಿದ ಈ ಡಗಳ ಚಂದ ಐತದ ಮೊನ್ನೆ ಆದ್ರೆ ಹಂಗೈತೆ.
ಇದು ತೆಗಿ, ಕಟ್ ಮಾಡಿ. ಎಲ್ಲೇ ಚಾಕ್ಲೇಟ್ ಪ್ಯಾಂಟ್ ಇಲ್ಲ ನೋಡಿ, ಈ ಕಲರ್ನು ಬೇಕಾ? ಮೂಮೆಂಟ್ ಆಗೋ ಜರ, ಆ ಕಡೆ ಈ ಕಡೆ ಅಡ್ಡಾಡು ಅಡ್ಡಾಡು ಹಂಗೆ. ಹಿಂದೋಗಿ ಹಿಂದೋಗಿ ಹಿಂದೋಗಿ, ಇನ್ನೂ ಹಿಂದೋಗಿ, ಇನ್ನೂ ಹಿಂದೋಗಿ, ಇನ್ನೂ ಹಿಂದೋಗಿ ಬಾ, ಹಂಗೆ ಮುಂದೆ ಬಾ, ಇನ್ನೂ ಮುಂದೆ ಬಾ, ಇನ್ನೂ ಮುಂದೆ ಬಾ. ಈ ಕ ಈ ಕಂಬಂಟ ಬಾ, ಬಿಡು. ಒಂದಿಬ್ರಿರ್ಲಿ, ಒಬ್ಬ ಅಲ್ಲೊಬ್ರು ಇತ್ತು ಅಲ್ಲಿ ಫ್ಲ್ಯಾಶ್ ಅದು ಬಂದು.
ಮ್ಯಾಗ ಕೂದ್ಲಾಕಿರ ಹುಡುಗಗತ್ಲೆ.
ಚಪ್ಪಲಿ ಏನು ನೋಡೋದಿದ್ದಲ್ಲ, ಕೆಳಗೆ ಗೊತ್ತದ.
ಈ ಬಟನ್ ಪ್ಯಾಂಟ ಕಾಣತ್ತಿಲ್ಲ. ಏ ಸುಖ.
ಸೈನಿಕರು ರೆಡಿ ಆಗುತ್ತಿದ್ದಾರೆ. ಇವರೇ ನಮ್ಮ ಬಾಲುಬಲಿ ಬುಲ್ಲಾಳನ ಸೈನಿಕರು ಸೈನಿಕರು.
ಅಣ್ಣ, ಒಳಗೆ ಒಂದು ಟಿ ಶರ್ಟ್ ಹಾಕ್ತೇನೆ ನೋಡೋಣ, ಭಾಳ.
ಇಲ್ಲ, ಅಲ್ಲಿ ಅಲ್ಲಿ ತಲೆಯಾಗಣ ತಲೆಯಾಗ ಇದನ್ನ ಹಾಕೊಂಡು ಹಾಕೋತೇನೆ, ಕುಲ ಐತಿ.
ಹಾಂ.
ಯಾಕಣ?
ಇಲ್ಲ.
ನಾ ಇವ ಇವ ಒತ್ತ.
ಶೂಟ್ ಮಾಡ್ತೀನಿ ತಡಿ.
ಸಾಕು ಸಾಕು, ನೋಡೋಣ ಗೊತ್ತಾಗ್ತದೆ.
ಹೇಳು ಬಾಸ್, ಈಗ ಏನು ಶಾರ್ಟ್ ಹೇಳು.
ಸ್ಲಿಪ್ಪರ್ ಬಿಡ್ಲಾ ಈ ಕಡೆ?
ಎಲ್ಲ ಮೊಬೈಲ್ದಾಗ ನೈಂಟಿ ಫಿಫ್ಟಿ ಒನ್ ಪಾಯಿಂಟ್ ನೋಡಿ.
ಹಾಂ, ನೋಡಿ ತಡಿ, ಅದ್ನ ಹೇಳ್ತಾನ ಒಂದ್ ನಿಮಿಷ.
One point zero minus
ಅದೇ ಇಲ್ಲಿಂದ ವೈಡ್ ಶಾಟ್ನಾಗ ಒಂದಿದೆ ನಮಗೆ.
wide shot. ಅಲ್ಲಿಂದ ಒಂದು ಹಿಂಗೆ ಬ್ಯಾಕ್ ಬರ್ತಿದ್ವಲ್ಲ, ಪೂರಾ ಇಂಟ್ರೊಡಕ್ಷನ್.
ಇಲ್ಲ, ಫಸ್ಟ್ ಇದೊಂದು ವೈಡ್.
ಇಲ್ಲ, ಮತ್ತೆ ಪೂರಾ ಕಾಣ್ಬೇಕಲ್ಲ ನೋಡಿ.
ಅಂದ್ರೆ ಲೈಟ್ ಬೀಳಂಗಿಲ್ಲ. ಆ ಕಡೆ ಕೊಡ್ರಿ ಲೈಟ್.
ಏ ಬೆಳ್ತೈತೆ ತಡಿ, ಲೈಟ್ ಕೊಡಲ್ಲ ಬಾಸ್. ಹಾಂ, ಇಷ್ಟ.
ಇನ್ನು ಸ್ವಲ್ಪ ಸೆಂಟ್ರ್ ಬರ್ರಿ ಬರ್ರಿ, ಇನ್ನೂ ಬರ್ರಿ, ಮುಂದೆ ಬರ್ರಿ, ಮುಂದೆ ಫುಲ್ ಮುಂದೆ ಇರ್ಬೇಕು. ಫುಲ್ ಮುಂದೆ, ಫುಲ್ ಮುಂದೆ, ಫುಲ್ ಮುಂದೆ. ಒಂದು ಒಂದು ಸೈಡ್ ಇರಲಿ, ಒಂದು ಸೈಡ್, ಒಂದು ಸೈಡ್ ಮಕ್ಕ.
ಲೈಟ್ ಏನೋ ಮುಂದೆ ಹೋಗ್ತಾರೆ.
ಹಾಂ, ಹಂಗೆ ಹಂಗೆ. ಹಾಂ, ಕೈ ಮುಂದೆ ಮಾಡ್ರಿ.
ಸಾಕು ಸಾಕು ಸಾಕು.
ಇಲ್ಲಣ್ಣ.
ಪೂರಾ
ಆಯ್ತು.
ನಮ್ಮ ಟೇಕ್ ಮುಂದೆ ಬರ್ಲಿ.
ಇನ್ನೊಂದು ಎಲ್ ಸಿ ಆರ್ ಹಿಡ್ನ.
ಬ್ಯಾಕ್ಗ್ರೌಂಡ್ ಸತ್ಯ ನೋಡಪ್ಪ ನಾವು.
ಬಾಸ್, ಇನ್ನೂ ಲೈಟಿಂಗ್ ಬೇಕಾ?
ಪಟ್ನ ಹುಡ್ಕೋತಾಗ ಹಿಂದಿನ ಎಲ್ ಸಿ ಆರ್ ತಗೋ.
ಅದಣ್ಣ.
ಒಬ್ಬ ಅಲ್ಲಿ ಆ ಕಡೆ ಕೊಡ್ರಿ, ಒಬ್ಬ ಈ ಕಡೆ ಕೊಡ್ರಿ, ಸೆಂಟರ್ ಕೊಡ್ಬಾರ್ರಿ.
ತಡಿ.
ಈ ಮೈಕ್ ತೋರು.
ಸಣ್ಣ ಲೈಟ್ ಎರಡು ತೊಗೊಂಡು.
ಹಾಕು ವೆಬ್ಸೈಟ್ ಆಗ್ಯಾನ್ರಿ.
ಇಲ್ಲಿ ಅಪ್ಸೆಟ್ ಯಾರು ಆಗಿಲ್ಲ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಅಪ್ಸೆಟ್ ಆಗಕ್ಕೆ ಸಾಧ್ಯನೇ ಇಲ್ಲ.
ನೋಡ್ರಿ, ಟೈಮ್ it ಆಗೈತ್ರಿ.
ಟೈಮು ಕರೆಕ್ಟು ಹನ್ನೆರಡು ಗಂಟೆ.
ಮಕ ನೋಡ್ರಿ.
ದೆವ್ವದ ಟೈಮು, ದೆವ್ವದ ಟೈಮು ಹನ್ನೆರಡು ಗಂಟೆ.
ಚಾಲೂ ಮಾಡಿ.
ಇಲ್ಲ ಐತ್ ನೋಡ್ರಿ.
ಏನಪ್ಪ ಬಾಸ್?
ಒಂದು ಸಾಕು.
ಒಂದು ಸಾಕು.
ಅವ್ನ ಕೈಯಾಗ ಒಂದು ಎಲ್ ಸಿ ಆರ್ ತಗೋ. ಆ ಮೂಲಿ ಹೋಗಿ ಅದು ಪೂರ ಕೊಡೋದು. ಹಾಂ, ಅಟ್ಟ ಅಟ್ಟ.
ಹಾಂ, ನೀವು ಸೆಂಟ್ರಲ್ ಲೈಟ್ ಕೊಡಿ.
ನೋಡಿ ಫ್ರೆಂಡ್ಸ್, ಭೂತ.
ಭೂತ ಪಿಶಾಚಿ. ಶಾರ್ಟ್ ಮಾ
ಸೆಂಟ್ರ್ ಬೇಕು. ಅವ್ರು ಕೊಟ್ಟಂಗೆ ಅನ್ಸುತ್ತೆ. ಇರಲಿ ಇರಲಿ ಇಲ್ಲಿ ನಡೀತೈತೆ ನಡೀತೈತೆ. ರೆಡಿ ರೆಡಿ. ಮ್ಯಾಗಿಂದ ತೊಳಗಿಳಿಸಿ. ಏ ರೆಡಿ, ಲೈಟ್ ಸೆಟ್ ಮಾಡಬೇಡ್ರಿ, ಇನ್ನು ಹೊರಗೆ ಬರ್ರಿ.
ಇಳಿಸ್ಲಾ ಮ್ಯಾಗಿಂದ?
ಇದನ್ನ ಅಲ್ಲಿ ಹೋಗಿ ಇಟ್ಕೊಂತೀವಿ ನೋಡಂತಾನೆ. ಏ ಏನೋ ಹಂಗಪ್ಪ ಒಂದು ನಿಮಿಷ.
ಇಲ್ಲ, ಹಿಂದೆ ಸೂರ್ಯ ಸಿಗ್ತೈತಿ ನನಗೆ
ಅವರ ಡ್ರಾಪ
ನೋಡಿ.
ಚಂದ್ರ ಮತ್ತು ಆಯ್ತು ಆಯ್ತು, ಕೊಡ್ರಿ ಲೈಟ್ ಕೊಡ್ರಿ.
ಹಾಂ, ಚಂದ್ರಮ್ಮ.
ಫ್ರಂಟಿಂದ ಒಂದು ಲೈಟ್ ಫ್ರಂಟಿಂದ ಕೊಡ್ಬಾಬಾ. ಇಲ್ಲಿ ಈ ಬಾಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಮುಂದೆ ಸರಿ ಇನ್ನೊಂದು ಸ್ವಲ್ಪ ಇಲ್ಲಿ ನೋಡು. ಇಲ್ಲ ಲೈಟ್ ಎಷ್ಟು ನಡೀತಿತ್ತ ಲೈಟ್.
ಏ ಪರಾಗ, ಹಾಂ,
ಏ ಅಲ್ಲಿ ಇಡಬೇಡ, ಹಾಂ ಇರಲಿ ನಡೀತು. ಮುಂದೆ ಹೋಗಿ ಪರ ಏನಂತ ಆ ಕಡೆ ರೈಟ್ ಹೋಗಿ, ರೈಟ್ ಹೋಗಿ. ಬಂದ್ ಮಾಡಿ ನೀವು ಲೈಟ್ ಬಂದ್ ಮಾಡಿ, ನಿಮ್ದೇನಿಲ್ಲ ಬಂದ್ ಮಾಡಿ. ಹ್ಞೂ ಅವನು ಒಂದು ಸ್ವಲ್ಪ ಹೊರಗೆ ಬಾ, ಫಸ್ಟ್ ಹೊರಗೆ ಬಾ. ಹಾಂ ಚಂದ. ಏ ಬರ್ರಿ ಬರ್ರಿ ಇಲ್ಲಿ. ಈಗ ಇಲ್ಲಿಂದ ಲೈಟ್ ಕೊಡ್ತಾರೆ. ಇದನ್ನು ಸ್ವಲ್ಪ ಡಲ್ ಮಾಡಿ, ಅದು ಬಂದ್ ಮಾಡಿ, ಅದು ಬಂದ್ ಮಾಡಿರಿ, ಇದನ್ನು ಡಲ್ ಮಾಡಿ ಕೊಡ್ರಿ.
ಈಗ ಕ್ಲೋಸ್ ಬೇಕೇನು ಬಸ್? ಶಾರ್ಟ್ ಕ್ಲೋಸ್ ಬೇಕೀಗ?
ಹ್ಞೂ ಇಲ್ಲಿಂದ ಟೈಟ್ ಇಡು. ಏ ಅಲ್ಲಿ ಹಿಂದೆ ಲೈಟ್ ಕೊಡ್ರ, ಅಲ್ಲಿ ಅಲ್ಲಿ ಮೂಲಿಗೆ ಲೈಟ್ ಕೊಡ್ರಿ.
ಅಣ್ಣ ಲೈಟ್ ಅಣ್ಣ.
ಒಬ್ಬ ಇಲ್ಲಿ ಬಂದು ಲೈಟ್ ಕೊಡ್ರಿ, ಇದನ್ನ ಲೈಟ್ ಕೊಡ್ಬರ್ರಿ. ಈಗ ಆನ್ ಮಾಡಿರಿ ಲೈಟ್, ಈಗ ಅಲ್ಲಿ ಕೊಡ್ರಿ.
ಇಲ್ಲೊಂದು ಐತಿ.
ಇಲ್ಲ ಆಯ್ತಾ, ಐತೆ ಐತೆ ಐತೆ.
ಇಲ್ಲಿ ಇಲ್ಲಿ ಹೇರ್ಸ್ ಒಳಗೆ ಒಂದು ಎರಡು ಬೇಕು ಬಾಸ.
ಅದನ್ನ ಹಚ್ಬಿಡ್ರಿ, ಬಂದ್ ಮಾಡಿ. ಜಾಸ್ತಿ ಯೂಸ್ ಮಾಡ್ಬೇಡ ಅದನ್ನು, ಅದನ್ನ ತೊಂಬ.
ಇಲ್ಲಿ ಹಿಂದೆ.
ಹಾಂ ಹಾಂ ಅದನ್ನೊಂದು ಇಡೋಣ.
ಹಾಂ,
ಏ ಒಂದು ಎಲ್ ಸಿ ಆರ್ ಇಲ್ಲಿ ತೊಗೊಂಬರ್ರೋ, ಇಬ್ಬರು ಅಲ್ಲೇ ಬೇಡ. ಒಬ್ಬ ಇಲ್ಲಿ ಬರ್ರಿ. ಹಿಡಿ ಶಾರ್ಟ್ ಹಿಡಿಲ್ಲ
ಇಲ್ಲಿ ಹಿಂದೆ ಒಂದು ನನಗೆ ಹೇರ್ಸ್ ಒಳಗೆ ಒಂದು
ಅಲ್ಲ, ಅಲ್ಲಿ ಡಿಸ್ಟರ್ಬ್ ಆಗ್ತೈತೆ ಅನ್ಸುತ್ತೆ ಮೋಸ್ಟ್ಲಿ. ನೋಡಿ ಸರ್ ಹಿಂದೆ ಅದು ಸರಿ.
ಇಲ್ಲೋ ಅದು ಅದೇನಾಗ್ತಿಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ. ಹಾಂ ಇಷ್ಟು ಇಷ್ಟು ಇಷ್ಟು. ಹಾಂ ಹಾಂ
ಹೇರ್ಸ್ ಹಿಂಗೆ ಇರಲಿ ಬಾಸ.
ಭಾಳ ಕ್ಲೋಸ್ ಹೋದಿನಿ, ಅದೆಲ್ಲ ವೈಡ್ ಬರಲಿ, ಅದೆಲ್ಲ ಅಲ್ಲಿ ಲೈಟ್ ಬಿಟ್ಟಾರ.
ಹಾಂ ಓಕೆ ಅಣ್ಣ.
ಅದಾದ ಬಿಡ, ಹೇರ್ಸ್ ಹಿಂಗೆ ಇರಲಿ.
ಇನ್ನ ಇನ್ನೂ ಔಟ್ ಆಗ್ತೈತೆ.
ಬಿಡಿ ಬೇಡ ಬರ್ತಾರೆ.
ಇನ್ನೂ ಸ್ವಲ್ಪ ಹಿಂದೆ ಪೂರ ಅಲ್ಲಿ ಈ ಲೈಟ್ ಇನ್ನೊಂದು ಸ್ವಲ್ಪ ಈ ಕಡೆ ಬರಲಿ. ಏ ಒಳಗೋರು, ಅಲ್ಲಿಂದ ಬರ್ರಿ ಮೂರು ಮಂದಿ ಹೋರಿ ನೀವು.
ಯಾರು ಹೋಗ್ತಾನೆ?
ಪರ ಪರ ಹೋಗಿ. ಏನು ಯಾಕೆ ಒಟ್ಟ ತಡಿ, ಹತ್ರ ಅಲ್ಲೇ ಇರ್ತಾರೆ, ಒಂದು ಜೋಡ ಇರ್ತಾರೆ.
ಯಾರು ಹೋಗ್ಲಿ ಬಾಸ್ ಒಳಗೆ?
ಆ ಲೈಟ್ ಆ ಕಡೆ ಕೊಡ ಅದಕ್ಕೆ ಹೈಟಿಗೆ. ಹಾಂ ಹಾಗೆ ಸರಿ. ಇನ್ನೂ ಬಾ ಈ ಕಡೆ ಒಳಗೆ ಸರಿ.
ಹಿಂದೆ ಬಾಣ ಏನ
ಇನ್ನೂ ಹಿಂದು, ಫುಲ್ ಹಿಂದೋಗಿ, ಇನ್ನ ಇನ್ನೂ ಹಿಂದೋಗಿ,
ಹಾಂ
ಜೋಯಿಸಿದ್ದ ಕಿರ್ಟ ಕೊಡಲಿ ಹಾಕೊಳಕ.
ಇನ್ನೂ ಹಿಂದೋಗಿ. ಎಸ್ ಎಸ್ ತರಕೊಂಡ ತರಕೊಂಡ. ಏ ನೀನು ನೋಡ್ಕೊರ, ಹೆಂಗ ನೋಡ್ಕೊ ತರಲಿ ಇಟ್ಕೋ. ಏ ಲೈಟಿಂಗ್ ಬಿಡ್ರಿ, ಪಟ್ನ ಬಿಡಿ.
ನಾ ಬಂದಾಗ ಬಂದಾಯ್ತು.
ಏ ನಿಂದ್ರಿ ಅಲ್ಲಿ.
ಇನ್ನೊಂದ್ ಸ್ವಲ್ಪ ಹೈ ಕೊಡಂದ್ರೆ ಕೊಡ್ಲಿ.
ಡೌನ್ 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 ಬೇಕು, ಇನ್ನೂ ಡೌನ್ ಬೇಕು.
ರೆಡಿ ನೋಡಿ.
ಇಲ್ಲ ಹಾಕಿ ಕೊಟ್ರೆ ಕೊಡು, ಬರಕು.
ಚಪ್ಪಲ್ ಇಲ್ಲ.
ಚಪ್ಪಲ್ ಸಂತನ ಹಾಕೊಂಡು ಹೋಗ.
ಸಂತು ನಿಮ್ ಕೈಯಾಗ ಕೊಡ್ಸ್ಕೊಂಡೆ
ಕಾಡ್ಕೊಂಬ ಸುಮ್ಮನೆ ನಡಿ. ಹಂಗಲ್ಲ, ಹಂಗೆ ಇಡಂಗಿಲ್ಲ, ಹಿಂಗೆ ಹಿಡಿ. ಹಾಂ ಹಂಗೆ ಹಿಡ್ಕೊಂಬ. ಹ್ಞೂ ಹೋಗಿ. ಎಡಗೈ ಹಿಡಿ, ಬಲಗೈ ಹಿಡಿ, ಎಡಗೈ ಹಿಡಿ ಬಿಟ್ರೆ. ಏ ನೀವು ಲೈಟ್ ಕೊಡೋದ ಬಾಸು.
ಹಿಂಗೆ ಕೊಟ್ಟಿಲ್ಲ, ಅದೇ ಸೇಮ್ ಕೊಡ.
ಫುಲ್ ಐತಲ್ಲ.
ಇಲ್ಲಿಂದ ಹಾಂ ಹಾಂ ಅಲ್ಲಿಂದ ಊರೊಳಗು
ಹಾಂ, ದೂರಂತ್ರ ಇನ್ನೊಂದು ಲೈಟ್
ಬ್ಯಾಡ, ರಗಡ ಆಕತಿ. ಏ ಒಂದ್ಸಲ ಟ್ರಯಲ್ ಮಾಡು. ಏ ಬಾರ ಹಂಗೆ ಬಾ, ಟ್ರಯಲ್ ಟ್ರಯಲ್ ಐತಿ ಬಾ, ಟ್ರಯಲ್ ಐತಿ ಬಾ, ಬಾ ಹಂಗೆ ಬಾ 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 ಬಾ.
ಸ್ವಲ್ಪ ಟ್ರೈಲ್ ಐತಿ.
ಅವ್ರು ಹಂಗೆ ಎಂದು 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 ಹಂಗೆ ಎಂದು. ಏ ಹಂಗೆ ಬನ್ನ ಹತ್ರ. ಏ ಫಾಲೋ ಮಾಡ್ಬೇಕು ನೀನು ಕಟ್. ಅವ ಅಲ್ಲಿಗೆ ಸರ ಎಳು ಹೋದನ ಅವನು. ಹಾಂ ತೊಂಬಾಯ್ತ ಹೇಳಿ ಸರಿ ಹೇಳಿ ದಂಡಿ ಹೋಗಿ ತಡಿ ತಡಿ ತೋತಂತ ತಡಿ.
ತಡ್ರೆ ಒಬ್ಬರೇ.
ಇಲ್ಲೇನು ಬರ್ತಾನಲ್ಲ ಇಲ್ಲಿ ಮಟ್ಟ ಫುಲ್ ಇರಲಿ, ಅವ್ರೇನು ಕ್ಲೋಸ್ ಬರ್ತಾರಲ್ಲ ಸಂತ ಸ್ವಲ್ಪ ಕ್ಲೋಸ್ಗೆ ಹೋಗು. ಕಾಲು ಇಲ್ಲೇನು ಕಾಣೋದು ಬೇಕಾಗಿಲ್ಲ, ಆ ಥರ ಇವೆಲ್ಲ ಗಲೀಜು ಕಾಣ್ತೈತಿ. ಕ್ಲೋಸ್ಗೆ ಹೋಗು. ಇಲ್ಲಿಂದ ಇಳಿತಾರೋ ಇಲ್ಲಿಂದ ಹಂಗೆ ಬರ್ತಾರೆ. ಎಷ್ಟು ಮಟ್ಟ ಹಾಕೈತಿ ಅಲ್ಲಿ ಮಟ್ಟ ತೊಗೊಂಡು ಕಟ್ ಹೇಳ್ತಾನ. ತೆಗಿ ನಾವು ಬಂದ ಮೂಲಕ ತೆಗೀರಿ ಹೇಳ್ತೀನಿ,
ನಮ್ ಗೇರ್ ಹಾಕ್ರಿ ಹೆಂಗೆ?
ತಗದ
ತೆಗೀರಿ ಬೆನ್ನ ಎತ್ತಿ ಬಿಡ್ರಿ, ಇಷ್ಟ ಸಾಕು. ನಮಸ್ಕಾರ ಬೇಡ ರೆಡಿ.
ಅದೇ ಟೈಮ್ ಇಬ್ರು ಒಮ್ಮೆ ತೆಗೀರಿ ಮತ್ತೆ.
ಹಾಂ ಇಟ್ಟ ಟೈಮ್ ಇಬ್ರು ತೆಗೀರಿ.
ಹ್ಞೂ
ಅವ್ ತಗೋ ಆದ್ಮೇಲೆ ತೆಗ್ದಿ ಮತ್ತೆ.
ಪರಾಗ ನಾ ಇನ್ನೊಂದ್ ಸ್ವಲ್ಪ ಮ್ಯಾಗ ತಗೋಣ ನೀನು
ಸಮೀಪ ಬರ್ ಏನ ಹೇಳ್ತೇನೆ ನಿಮಗೆ, ತೆಗಿರೋತ್ ನಾ ಹೇಳ್ತೇನೆ ತೋರಿ, ಕನ್ಫ್ಯೂಸ್ ಆಕ. ತೆಗೀರಿ ಅನ್ನಂದ್ರೆ ತೆಗೆದು ಬಿಡ್ರಿ ಒಮ್ಮೆ.
ರೆಡಿ?
ಟೈಮ್ ಆಗಿತ್ತವ ಗಡಗಡ ಒಮ್ಮೆ ಟೇಕ್ ಮಾಡ್ಕೋರಿ.
ಅಣ್ಣ, ಒಂದ್ ಸ್ವಲ್ಪ ಕಾಣೈತಲ್ಲ ಲೈಟ್ ಒಂದ್ ಸ್ವಲ್ಪ.
ಹಾಂ,
ರೆಡಿ.
ಏ ಲೈಟಿಂಗ್ ಮೇಲಿಂದ ಕೊಟ್ಟು ನಾ ಇಡ್ಲೇನ ಒಂದೇ ಮಿನಿಟ್.
ಇಲ್ಲ ಬೇಡ.
ತೆಗೀರ ಫಾಲೋ ಮಾಡಿ. ಕ್ಲೋಸ್ ಅವ್ರು ಕ್ಲೋಸ್ ಅವ್ರು. ಹಾಂ ಹಂಗೆ ಬರ್ರಿ ಬಾಯ್ ಕರ್ಕೊಂಡು ಹಂಗೆ ಬರ್ರಿ, ಹಂಗೆ ಬರ್ರಿ ಬಾ ವಿಶಾಲ್, ಹಂಗೆ ಬಾ, ಹಂಗೆ ಬರ್ತೀರಿ.
ಲೈಟ್ ಮ್ಯಾಗ ಇಡ್ರಿ, ಲೈಟ್ ಮ್ಯಾಗ ಇಡ್ರಿ, ಲೈಟ್.
ಲೈಟ್ ಮೇಲೆ ಹಿಡಿಯೋ.
ಹ್ಞೂ ಬಿಡಿ, ಸಂತು ನೆಲ ಕಾಣ್ತಾ ನೋಡು. ಇಲ್ಲ, ಲೈಟ್ ಮ್ಯಾಗ.
ಕಟ್ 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 ಬಿಡು. ಲೈಟ್ ಬಂದ್ ಮಾಡಿ. ಫ್ಯಾನ್ ಆದ್ರೆ ಅಲ್ಲಿ ಓಕೆ, ಅವ್ರ ಅಂತಲ್ಲಿ ಬರ್ಬೇಕು.
ಹ್ಞೂ
ಹಿಂಗೆ ಹೋಗ್ಬೇಕು ನೀನು, ಹಿಂಗೆ ಅವರು ಹಂಗೆ ಬರ್ತಾರೆ.
ರೈಡರ್ ಶಾರ್ಟ್ಸ್ ಅಂತ ಪೂರ ಹಿಂಗೆ ಹಿಂಗೆ ಹೋಗ್ಲ.
ಇಲ್ಲಿ ನಡ್ಕೋಗ ವಿಶಾಲ್.
ಹ್ಞೂ ಹಂಗೆ ಹಿಂದೆ ಹೋಗ್ಬೇಕು.
ಹ್ಞೂ
ಇಲ್ವಾ ಇಲ್ಲಿಂದ ಹೋಗ್ಲಾ, ಇಷ್ಟು ಹೋಗಿ ಇಲ್ಲಿಂದ ಇದೈತಲ್ಲ ಇಲ್ಲಿ.
ನೀ ಹಿಂಗ ಹೋಗ್ಬೇಕು ನೋಡು, ಹಿಂಗ ಹೋಗ್ಬೇಕು. ನೀ ಚಪ್ಪಲ್ ಇಲ್ಲಿಕಂದ್ರೆ ಬೇರೆ ಹಾಕೊಂಡು ನೀನು ಕಂಫರ್ಟಬಲ್ ಆಗ್ಲಿಕ್ಕಂದ್ರೆ
ಇಲ್ಲ ನಡೀತು ನಡೀತ
ಇದು
ಇರಿಬೇನ ಕಾನ್ಸಂತ
ನೋಡಿ ಇಲ್ಲಿ ಇರ್ವಿ.
ತೋರ ಮತ್ತೆ.
ಹೋರು.
ನಿನಗೆ ಗಾಂವ್ ಇರಲಿಲ್ಲ ದೊಡ್ಡ ಹೋಗುತ್ತೆ
ಏ ಪಟ್ಟಣ ಒಬ್ಬರಿಲ್ಲ.
ಸಂತೋನ ನಿನ್ ಇದನ್ನ ಆಗ್ಲಿಕ್ಕ ಇದನ್ನ.
ಹ್ಞೂ ಅಷ್ಟು.
ಅಮ್ರ.
ಇನ್ನೊಂದು ಎಲ್ ಸಿ ಆರ್ ತೊಗೊಂಡು ನೀ ಅಲ್ಲಿ ಹೋಗು, ಅವ್ನ ಅಪೋಸಿಟ್ ಕೊಡೋಕೆ ಆ ಕಡೆ.
ಮತ್ತೆ ಇಲ್ಲಿ ಪಾಪ
ಯಾರು
ವಯಸ್ಸಿನ ತಲೆಗಿರಿದ್ರು.
ಇಲ್ಲಿ ಆನಂದ
ಇಲ್ಲ ನಾನು ಆನಂದ ಅಂತ.
ಸುಮ್ ಟ್ರಯಲ್ ಐತೆ.
ಹಾಂ ಇಲ್ಲ ಇಲ್ಲ ಇಲ್ಲ, ಹಾಂ ಆ ಕಡೆ ಕೊಡಿ ಅಷ್ಟೇ.
ಅದು ನೋಡಿ ಸುಮ್ ಲೈಟಿಂಗ್ ಬಿಟ್ಟು ಅಟ್ಟ ಅಂದ್ರು ಇಟ್ ಮಾಡಿ. ಹಾಂ ಕರೆಕ್ಷನ್.
ಹಾಂ ಇಲ್ಲಿ ಬಾ, ಇಲ್ಲಿ ಬಾ, ಹಾಂ ಆ ಕಡೆ ಕೊಡಿ ಅಷ್ಟೇ.
ಅದು ನೋಡಿ ಸುಮ್ ಲೈಟಿಂಗ್ ಬಿಟ್ಟು ಅಟ್ಟ ಅಂದ್ರು. ಹಾಂ ಕರೆಕ್ಷನ್ ಐತೆ ಐತೆ ನೋಡೈತೆ ನೋಡೈತೆ.
ಇದೈತೆ.
ಲೈಟ್ ಬಿಟ್ಟಿದ್ದ ಇಲ್ಲ
ಈ ಸುಮ್ ಬಿಟ್ಟಿತನ ಇದು ಹಿಂದಿನ
ಇಲ್ಲ ಇಲ್ಲ,
ಇವ್ರಿಗೆ ಲೈಟ್ ಬಿಟ್ಟಿದ್ದಾನೆ, ಡಲ್ ಅನ್ಸತ್ಲ.
ಬಿಟ್ಟಿತನ.
ಇನ್ನೊಂದು ಎಲ್ ಸಿ ಇರ್ತದೆ ಸರಿ.
ಡಲ್ ಅನ್ಸತ್ತೆ.
ಸಲ ಒದರ್ಸ್ಬಾರ್ದು. ಅಲ್ಲೇ ನಿಂತು ಅಲ್ಲೇ ಅಲ್ಲೇ ಮತ್ತೆ ಇಲ್ಲಿ ಅಲ್ಲೇ ಇಡ. ಲೈಟ್ ನೋಡ್ಕೋ, ನೀ ಅಲ್ಲಿ ಬಂದು ನಿಂದಿರ್ಬೇಕು, ಅಲ್ಲಿ ಬಂದು ನಿಂದಿರ್ತಾರ ಅವರು. ಅದ್ರ ಸೈನಿಕರು ಅವ್ರಿಬ್ರು. ಅವ್ನು ಹೋಗ್ಲಿ ಫಸ್ಟ್. ಹಾಂ ಹೋಗ್ರಿ, ಅವನಿಂದ ಅವ್ರು ಹೋಗ್ರಿ. ಏನು ಯಾವ ಡೈಲಾಗ್ ಹೇಳ್ತದ ನೋಡ್ಬಾರ, ಕರೆಕ್ಟ್ ಅದಾವಲ್ಲ ತೆಗಿಯೋದು.
ಓಡಿದ ಬಸ್ ಬಂಡಿನಾಗದು ಬಂದಿನ ತೋರಾರ.
ಆಯ್ತು, ಎಲ್ಲಿ ಇದ್ರ ಮೇಲೆ ದಿಪ್ಪ ಐತಿ ಹೇಳ್ತು. ಈಗ ಮನಸ್ಸು ಮಾಡು, ನಾನು ಮದುವೆ ಆಗಕ್ಕೆ ಒಪ್ಕೋ,
ಈಗ ಮನಸ್ಸು ಮಾಡು, ನನ್ನ ಮದುವೆ ಆಗಕ್ಕೆ ಒಪ್ಕೋ
ಮದುವೆ ಆಗಕ್ಕೆ ಒಪ್ಕೋ ಒಪ್ಕೋ.
ಮತ್ತೆ ಪ್ಲಸ್ ಅದಾಗ ಇದೇನ್ ಮತ್ತೆ ತೂಕ್
ಮಾಡ್ತಾನೆ. ಅದು ಮತ್ತೆ ಬೇರೆ ಬದಿತಾನ, ಅಲ್ಲೇ ಬೇರೆ ಬರ್ತಿತ್ತು, ಇಲ್ಲೇ ಬೇರೆ.
ಹಂಗಲ್ಲ ಹಂಗೆ ಬೇರೆ.
ಮೇಲೆ.
ಇದು ಮೆಂತೋ ಪ್ಲಸ್.
ಹಿಂಗೆ ಮಾಡ್ತಾನೆ.
ಅದ್ರಾಗ ಐತನ ಅದ.
ಇಷ್ಟು ವರ್
ಇಲ್ಲ.
ಒರಿಜಿನಲ್ ಕುಮಾಲ.
ಇದು ಇದ್ರಾಗ ಐತನ ಮೆಂತ ಪ್ಲಸ್ ಅದ್ರಾಗ ಅದ.
ಇಷ್ಟು ವರ್ಷ ಆದ್ರೂ ನೀನು ಸೊಕ್ಕ ಮುರಿದಿಲ್ಲ ಅಂದ್ರೆ.
ಏ,
ಅಂದ್ರೆ ಎದ್ದು ಹೊಡ್ಯಂಗಿಲ್ಲ ಅದ್ರ ಜೊತೆ.
ಹಾಂ, ಲೈಟಾಗಿಲ್ಲ.
ಎಷ್ಟು ವರ್ಷ ಆದರೂ ನೀನು
ನಾವು ಡಿ I ಮಾಡಿಸ್ಬೇಕು.
ನಾಳೆ ನಾಳೆ ನಾನು ರೆಡಿ ಮಾಡ್ತೀನಿ.
ಮುರಿದಿಲ್ಲ ಅಂದ್ರೆ
ಈಗ ಇಷ್ಟು ವರ್ಷ ಆದ್ರೂ ನೀನು ಸೊಕ್ಕ ಮುರಿದಿಲ್ಲ ಕ್ವಶನ್ ಮಾರ್ಕ್.
ಎಷ್ಟು ವರ್ಷ ಆದ್ರೂ
ನೀನು ಸೊಕ್ಕ ಮುರಿದಿಲ್ಲ ಸೇಮ್ ಟು you ತಳಕಿ
ಸಿಂಪಲ್.
ಇವರೆಗೂ ಇಲ್ಲೇ ಕೊಳಿಬೇಕು, ಅವಾಗ ನಿಮ್ಗೆ ಬುದ್ಧಿ ಬರ್ತದೆ ಅಂತಂದು ಹೋಗ್ತಾನ.
ನೋಡ, ಶಗುನ್ ಬಂದ್ಗಿತ್ತೇನ್ರಿ?
ಇಲ್ಲೇ ಕೊಳಿಬೇಕು, ಅವಾಗ ನಿಂಗೆ ಬುದ್ಧಿ ಬರ್ತೈತಿ.
ಅವಾಗ ನಿಂಗೆ ಬುದ್ಧಿ ಬರ್ತದೆ.
ಲೈಟ್ ಹಾಕೊಂಡು ನಿನಗೆ ಇಲ್ಲಿ ಇಲ್ಲಿ ಯಾವ ಎಲ್ ಸಿ ಆರ್ ಬ್ಯಾಡ್ ನನಗೆ ಇದ್ರಾಗ ಮ್ಯಾನೇಜ್ ಮಾಡಿ.
ಕ್ಲೋಸ್ ಹಾಕೋದಾರ ಬಿಳಿ ದಾಡಿಗತೆ ಮಾಡ್ಬೇಕು ದಾಡಿ.
ಎಂದಿನ ವಾಪಸ್ ಬಂದ ನಾವು ಅಲ್ಲಿಂದ ನಾ ಆಗ ಹೋಗ್ಕೊಂಡಿದ್ಮೇಲೆ ಬರಾಗ ಅವಂಗೂ ಎಲ್ಲಿ ಕ್ಲೋಸ್?
ನೀ ಕ್ಲೋಸ್ ಐತೆ ಹೇಳಿ ಬಾಸ್, ಈಗ ಮಾಡ್ಲಿ ನಡೀತೈತಿ.
ಅಲ್ಲಿಂದ ಕ್ಲೋಸ ಬಂದೀವಿ ನೀನು.
ಒಳಗಿತ್ತಲ್ಲ ಶಾರ್ಟ್.
ಅಲ್ಲಿ ಅಲ್ಲಿ ಮ್ಯಾಲ ಕ್ಲೋಸ್ ಬಂದು ಎಂಟ್ರಿಗೆ ಇಲ್ಲಿ ಬಂದು ಗೊತ್ತಲ್ಲ, ಇಲ್ಲಿ ನಡ್ಕೊಂತ ಕ್ಲೋಸ ಬಂದು. ನಾಳೆ ಮುಂಜಾನೆ ಮದುವೆ, ರಾತ್ರಿನೇ ಫಸ್ಟ್ ನೈಟ್.
ನಾಳೆ ಮುಂಜಾನೆ ಮದ್ವೆ, ರಾತ್ರಿನ ಫಸ್ಟ್ ನೈಟ್.
ಹ್ಞೂ ಅಂತೀಯ, ಹ್ಞೂ ಹ್ಞೂ ಅಂತೀಯ, ಕಾಲನ್ನು ತಗೋ ಅಂತೀಯ,
ಹ್ಞೂ ಅಂತೀಯ, ಹ್ಞೂ ಹ್ಞೂ ಅಂತೀಯ,
ಕಾಲನ್ನು ತಗೋ ಅಂತೀಯ, ನಿನ್ ತಲೆ ಹಿಡಿ ಅಂತ, ನಿನ್
ತಲೆಗಿಡಂತೀಯ, ತಲೆಗಿಡಂತೀಯ.
ತಲೆಯಾಗಿಡ ಅಂತೀಯ.
ತಲೆ ಹಿಡಂತೀಯ.
ಎಷ್ಟು ಸೊಕ್ಕ ನೀನು, ಇಷ್ಟು ವರ್ಷ ಆದ್ರೂ ನೀನು ಸೊಕ್ಕ ಮುರಿದಿಲ್ಲಲ್ಲ, ಇಷ್ಟು ವರ್ಷ.
ನೀ ಅಲ್ಲೇ ಹೇಳತ್ತೇಳಿ ಬಾಸ್. ನಾ ನೀ ಎತ್ತು ಕೊಟ್ಟೆ ಅಂದ್ರೆ ಹೇಳ್ಬಿಡ್ತೀನಿ, ಅಲ್ಲೇ ಸ್ಪಾಟ್.
ಹಾಂ, ಹ್ಞೂ ಸಪ್ರೇಟ್ ಸಪ್ರೇಟ್ ಹೇಳ್ಕೊತಕೊಂಡು ಸಪ್ರೇಟ್ ಸಪ್ರೇಟ್ ತೊಗೊಂತೀರ.
ಹಾಂ ಹಾಂ, ನೀ ಹೇಳಿದಂದ್ರೆ ಅದು ತೊಗೊಂಡ್ಬಿಡ್ತೀನಿ, ಅವ್ರು ಹೇಳ್ಬಿಟ್ಟು ಅವ್ರು ತೊಗೊಂಡು.
ನನಗೆ ಬುದ್ಧಿ ಬಂದೈತು.
ನನಗೆ ಬಂದು ಸರಿ, ನಾ ತಗೊಳ್ತೀನಿ ತಗೊಳ್ತೀನಿ ಇದು ತಗೊಳ್ತೀನಿ.
ನಿನ್ನ ಪೂರ ಹೇಳ್ಬಿಡ್ಲಿ ಅಂತ ತೊಗೊಂಡ್ಬಿಡ್ತೀರ. ಎಲ್ಲ ಬಾವ್ಬೇಕು ಬಡ್ದಂಗೆ ಬಡಿತೈತಿ.
ನಿಮ್ಮನ್ನೆಲ್ಲ ಬಾಲ್ ಬಕ್ಕಿ ಬ ನಿಮ್ಮನ್ನೆಲ್ಲ ಬಾವು ಬಕ್ಕಿ ಬಾವು ಬಕ್ ಬಾವು ಬೆಕ್ ಬಡ್ದಂಗೆ ಬಡ್ತೈತಿ.
ಬಾವ್ಬೇಕು ಬಾವ್ ಬೆಕ್ ಬೆಕ್ ಬೆಕ್. ಹ್ಞೂ ಇಲ್ಲ ತಡ್ರಿ, ಅದನ್ನ ಬೇರೆ ಕುಂತಾರೆ.
ನಿಮ್ಮನ್ನೆಲ್ಲ ಬಾವು ಬೆಕ್ ಬಡ್ದಂಗೆ ಬಡ್ತೈತಿ,
ಹಾಂ, ಬತ್ಲ.
ಹ್ಞೂ
ಬರ್ತೈತಿ ಆಕತಿ ಬಡಿತೈತಿ.
ಬಡಿತೈತಿ.
ಹ್ಞೂ ರೆಡಿ ತೋರಿ.
ನಿಮ್ಮನ್ನೆಲ್ಲ ಬಾವು ಬಕ್ ಬಡ್ದಂಗೆ ಬಡಿತೈತಿ.
ಹ್ಞೂ ಮ್ಯಾವ್ ರೆಡಿ ಆಟ ಅಂದ್ಬಿಡ್ತೀರಿ ಲಾಸ್ಟಿಗೆ ಮ್ಯಾವ್ ಅಂತ ಅಂದ್ಬಿಡ್ತೀರಿ. ರೆಡಿ ರೆಡಿ ತೋರಿ. ಹೇಳ
ಅಣ್ಣ, ಅಣ್ಣ, ಮೈಕ್ ಒಂದ ಸಾಕ.
ಕೊಡು ಒಂದು.
ಯಾವ ಫೋನ
ಸ್ಟೀಲ್
ಮೈಕ್.
ಸ್ಟೀಲು.
वो फाइबर का है, विवेक वाला दिया.
ಅದು ಮಾಡಿದ ಬೆಸ್ಟ್. ಹಿಂಗೆ ಹಿಂಗೆ ಮಾಡೋಕಿತ್ತ ಇದು ಇದು ಇಲ್ಲಿ ಹಾಂ ಇಲ್ಲಿ ನೋಡಿ ಹಿಂಗೆ ಅಷ್ಟ ಅಷ್ಟು ಮಾಡಿ. ಫಸ್ಟಿಗೆ ಒಂದೊಂದು ಮುಗಿಸೋ ಒಂದು ಆಮೇಲೆ ತೊಗೊಂಡು ಏ ಒಂದು ಎಲ್ ಸಿ ಆರ್ ತೊಗೊಂಡ್ಬಿಟ್ಟು ಹಿಂದೆ ಬರ್ರಿ. ಹಾಂ ಏ
ಹಾಯ.
ಮ್ಯಾಗಿಂದ ಕೊಡು, ಮ್ಯಾಗಿಂದ.
ಅದನ್ನ ಈ ಕಡೆ ತಿರ್ಸು ಒಂದು ಸ್ವಲ್ಪ ಈ ಕಡೆ ಈ ಕಡೆ ನಮ್ಮ ಕಡೆ ತಿರ್ಸು, ನಮ್ಮ ಕಡೆ ಲೈಟ್ ಆ ಕಡೆ ಅಲ್ಲ, ಹಾಂ ಆ ಕಡೆ, ಹಾಂ ಹಂಗೆ.
ಜಾಸ್ತಿ ಕೊಡೋದ್ರೆ ಜಾಸ್ತಿ ಕೊಡೋದು ಕರೆಕ್ಟ್ ಐತರ ಇಲ್ಲಿ.
ಓಕೆ ಓಕೆ ಕರೆಕ್ಟ್ ಇದೆ.
ಕರೆಕ್ಟ್ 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 ಐತಿ ಲೈಟಿಂಗ್.
ರೆಡಿ ಕೈ ಎಲ್ಲ ಕಡೆ ಮಾಡ್ಬೇಕು ನೋಡು, ಅಲ್ಲಿ
ರೆಡಿ ಬಸ್, ರೆಡಿ. ರೋಲಿಂಗ್ ಮಾ.
ಹ್ಞೂ, ಸರಿ.
ನೋಡ್ತಾ ಇರು. ನಾ ಹೇಳ್ತೇನೆ ನನಗೆ ಒಂದೇ ನಿಮಿಷ ತಡಿ.
ಮೈಕ್ ಭೀಮಾ, ಮೈಕ್ ತೊಗೊಂಡಿ.
ನೋಡು ಹ್ಞೂ ಇಬ್ರು ನೋಡ್ರಿ, ಒಬ್ರೊಬ್ರು ನೋಡ್ಕೊರಿ. ಕೇಳಿ ಭೀಮಂಗ.
ಈ ಕಡೆ ನೋಡು. ಅದೇನೋ ಸಲ ಅಡ್ವಾನ್ಸ್ ನೋಡ, ನಾ ಇಬ್ಬರು ನೋಡ್ತೀನಿಲ್ಲ, ಇಬ್ಬರು ಒಮ್ಮೆ.
ಅವ ಅಡ್ವಾನ್ಸ್ ನೋಡ.
ಲೈಟ್ ಬದಲಾಸೈತಿ.
ಇಲ್ಲ, ಚೇಂಜ್ ಮಾಡಿ.
ಯಾರು ಹಂಡ್ರೆಡ್ ಐತೆ? ಅವ್ನು ಹಂಡ್ರೆಡ್ ಐತೆ.
ಹ್ಞೂ.
ಸೇಮ್ ಮಾಡ್ರಿ ಒಬ್ರು. ಹ್ಞೂ ನೋಡು, ಐತಿ ಲೈಟ್? ಓಕೆ ಐತಿ.
ಅದ್ರ ನೋಡಿ ವಿಶಾಲ್, ನಾನು ಇದ್ರ ಕಿರೀಟಕ್ಕದು ಭಾಳ ಮಿಂಚ್ದಂಗ ಅನಸ್ತತನ ಬೈ.
ನೀವು ಹುಷಾರ ಬೈ, ಹೇಳ್ತೀನಿ.
ವಿಶಾಲ್, ನನ್ನ ಕಿರೀಟ ಅದ ನೋಡ.
ಹಾಂ, ಅಲ್ಲಿಂದ ಅವ್ರಿಗೆ ಲೈಟ್ ಕೊಡ್ರಿ. ಒಳಗೆ ಬರ್ಲಿನ ಬರ್ರಿ, ಅಲ್ಲಿಂದ ಕೊಡ್ರಿ.
ಹಾ.
ಇವ್ರು ನೋಡಿ ಎಷ್ಟು ಕಷ್ಟಪಟ್ಟು ಶೂಟ್ ಮಾಡ್ತಿದ್ದಾರೆ ಪಾಪ.
ಏ ತಡಿ,
ಇಲ್ಲಿ ಶೂಟ್ ಮಾಡ್ತಿರೋದು ಇದು ಮಲ್ಲು ಅವರು.
ಏ ಇರೋ, ಎಲ್ ಸಿ ಆರ್ ಹಿಂದೆ ಹೋಗ್ಲಿ, ಎಲ್ ಸಿ ಆರ್ ಹಿಂದೆ ಹೋಗ್ಲಿ.
ಹಾ
ನೀ ಬಾ, ನೀ ಬಾ, ಮುಂದೆ ಬಾ,
ಬೈ, ಒಂದ್ ಸ್ವಲ್ಪ ಹಿಂದೆ ಹೋಗಲ್ಲ. ಹಾ, ಒಂದ್ ಸ್ವಲ್ಪ ಹಿಂದೆ ಹೋಗ್, ಅಲ್ಲಿ ಸೊಕಾಸ್ ನೋಡ್ಕೊಂಡು ಹೋಗಿ.
ಇನ್ನೂ ಹಿಂದೆ ಹೋಗು. ಹಾಂ, ಅಷ್ಟೇ ಅಷ್ಟೇ ಅಷ್ಟೇ, ಕರೆಕ್ಟ್ ಇದೆ. ಆ ಕಂಬ ಓವರ್ಲಪ್ಪ ಆಗ. ಇರ್ರಿ ಇರ್ರಿ, ರೆಡಿ, ಆ್ಯಕ್ಷನ್. ಇರಿ, cut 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 cut. L C R ಹಿಂದೋಗ್ಲಿ, ಹಿಂದೋಗ್ಲಿ, L C R ಪೂರ ಹಿಂದೋಗ್ಲಿ, ಫುಲ್ ಹಿಂದೋಗ್ಲಿ.
ವಜ್ಜಿ ಬಾ.
ಏ ಬುಲ್ಲಾಳ, ನೀವು ಒಳಗಿರೋ ಖಾನಿದಾಗಿರಲ್ಲ, ಖಾನಿದಾಗ ಖಾನೇನೋ ಖಾನೆ. ಓ
ಮಲ್ಲು, ಸೈನಿಕರದ ಆಕಳ ಶಾಟ್.
ವಾ, ಹಾಂ, ಅದನ್ನ ತೊಗೊಳು.
ಹಾ.
ಯಪ್ಪ, ನಾವು ಅಲ್ಲಿ ಚಪ್ಪಲ್ ಓ ಶಿವಗಂಗಾ ಕಡೆ ಮೇಕಿಂಗ್ ಮಾಡ್ಯಾರ.
ಅದು
ವೆರಿ ಗುಡ್, ವೆರಿ ಗುಡ್. ಇದು ಆ್ಯಕ್ಚುಲಿ
ಅನುಷ್ಕಾ ದೀದಿ ತುಮ್ನೆ ಘಾತ್ ಕರ್ ದಿ.
ಕಮಾಲ್ ಕಮಾಲ್ ಕರ್ದಿ.
ಏನ್ ಮಾತಾಡ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ.
ಆಗ ಮಾರ ನೆನಪಾಗಲಿಲ್ಲ.
ನೋಡಿ ಎಷ್ಟೇ ಎಷ್ಟೆಲ್ಲ ಪಾಪ ಎಷ್ಟೆಲ್ಲ ಎಫರ್ಟ್ ಹಾಕಿ ಕೆಲಸ ಮಾಡ್ತಿದ್ದಾರೆ ಎಲ್ಲರೂ ಅಂತ ನಾನು ನೋಡ್ಕೊಂಡಿದ್ದೀನಿ ಅಷ್ಟೇ. ನಾನು ಅಂದರೆ ಜಾಸ್ತಿ ಏನು ಎಫರ್ಟ್ ಹಾಕ್ತಿಲ್ಲ ಪಾಪ, ನಾನು ಹುಡುಗಿ ಅಲ್ವಾ, ಅದಕ್ಕೆ.
ಇದನ್ನಾಗಲ್ಲ ಬಿಡ್ರು, ಅಷ್ಟೊಂದೆಲ್ಲ ಬರಂಗಿಲ್ಲ ಬಿಡ್ರಿ. ಈಗ ಈಗ ಸುಮ್ಮನೆ ಈ ಕತ್ಲಾಗ ಮತ್ತೆ ಯಾರೆಲ್ಲ ಒಗದಿ ಸಪ್ಳಕ್ಕೆ ಬಂದಿಂದಾರ ಯಾರ್ರಿ?
ಇಲ್ಲಿ ನಿಂದ್ರಿ ಇಲ್ಲಿ.
ಪರಾಗ ಭೀಮಾ ಇಲ್ಲಿ ಮುಂದಿರ್ರಿ, ಇವ್ರಿಬ್ರು ನಡ್ಬರ್ಕಿರ್ರಿ.
ಕ್ಯಾರೆಕ್ಟರ್ ಮಾಡ್ತಿದ್ರು ಕೂಡ ಕ್ಯಾಮ್ರಾ ವರ್ಕ್ ಮಾಡ್ತಿದ್ರು.
ಡೈಲಾಗ್ ಅವ್ರದು. ಏ ನಿಂದ್ರಿ,
ಆ್ಯಕ್ಚುಲಿ ಸಂತು ಅವರು ಕ್ಯಾಮ್ರಾ ವರ್ಕ್ ಮಾಡ್ತಿದ್ದಿದ್ದು ಕಾಣ್ತಿದ್ದೀರಾ, don't worry. Santu ಅವ್ರು ಕ್ಯಾಮ್ರಾ ವರ್ಕ್ ಮಾಡ್ತಿರೋದು. ಆ್ಯಂಡ್ ಇವ್ರು ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಸಂತು ಅವ್ರು ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಾರೆ.
ಹಿಂಗೆ ನಿಂದ್ರಿ. ಹಾಂ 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 ಹಾಂ,
ನೀ ಒಳಗೆ ಬಾ,
ಒಳಗೆ
ಗೈಸ್ ನೋಡಿ,
ನೀ ಒಳಗೆ
ಇಲ್ಲ ಜರ ಜರ.
ಡೈರೆಕ್ಟ್ರು.
ಹಾಂ, ನೀ ಸೆಂಟ್ರ್ ನೀನು ಸ್ವಲ್ಪ ಹಿಂದೋಗು.
ನೀವು ಕಾಣೋ ಓಕೆ
ಹಾಂ, ಇಷ್ಟಿರ್ಲಿ. ಇದು ಪೊಸಿಷನ್, ಇಷ್ಟೇ ಪೊಸಿಷನ್. ಕೇಳಿಸ್ಕೊಡ್ರಿ. ಮೈಕ್ ಯಾರ ಕಡೆ ಐತಿ?
ಎಂತ
ನನ್ನ ಕಡೆ ಐತಿ. ಬಂದು ಕೇಳಿಸ್ಕೊಡ್ರಿ, ನೀವೆಲ್ಲರೂ ರೈಟ್ ಸೈಡ್ ಹೋಗ್ರಿ, ನಾ ಬಲಕ್ಕೆ ಹೋಗ್ಕನ ಅಂತಂದು ಈ ಕಡೆ ಹೋಗ್ಬಿಡ್ತಿ.
ರೈಟ್ ಸೈಡ್ ಬಲಕ್ಕೆ ಎರಡು ಒಂದೇ ಅಲ್ಲ?
ಅದಕ್ಕೆ ಅದೇ ಅದಕ್ಕೆ ಆ ಟ್ಯಾಲೆಂಟ್ ಅಂತವ ಹಂಗೆ ಹೋಗ್ಬಿಡ್ತಿ. ಹೋಗೋಣ, ಅವ್ರು ಇವ ಅಂತಾನ ಇಟ್ಟೋದಿಗೆ ಅವನು ಸಂಡಸ್ ಹೋಗೋ ಟೈಮ ನಡ್ರಿ, ನಾವು ಹೋಗೋಣ ಅಂದ. ನಾಲ್ಕು ಮಂದಿ ಔಟ್ ಅಲ್ಲಿಂದ ಈ ಕಡೆ. ಕನ್ಫ್ಯೂಸ್ ಆಗ್ಬೇಡ್ರೆ, ಕರೆಕ್ಟ್ ತಗೋರಿ.
Yes, ready, Rolling.
okay. ಅಲ್ಲ, ಬಂದು ಇಲ್ಲಿ ಮುಂದೆ ನಿಂತೀರಿ.
ಕ್ಯಾಮ್ರಾ.
Out out same.
ಸರಿ.
Get lost.
ಕೆಟ್ಟಪ್ಪ, ನಾ ನೋಡೋಂಗಿದ್ದಿದ್ರ ನೋಡಿಲಿ ಹಿಂಗ್ ಸರ್ಪಿಳಿ ಬಿಸ್ಕೊ.
ಅಲ್ಲಿಂದ ಆರಾಮ್ ಇನ್ನೊಂದ್ಸಲ.
ಕೆಟ್ಟಪ್ಪ, ನಾ ನೋಡೋಂಗಿದ್ದಿದ್ರ ನೋಡಿಲಿ.
ಅಲ್ಲೇ ಆ ಕಡೆ ಶಿಫ್ಟ್ ಆಗಲಿ, ಸೇಮ್ ಆ ಕಂಬಕ್ಕೆ ಶಿಫ್ಟ್ ಆಗು, ಆ ಕಡೆ ಬಿಡು. ಸೇಮ್ ಆ ಕಡೆ ತಿರುಗಿ ನಿಂದ್ರು.
ಡೂಪ್ಲಿಕೇಟ್ ಬಾಂಬ್ ಹೆಂಗೆ ರೆಡಿ ಮಾಡಕತ್ತೀವಿ ಅಂದ್ರೆ, ಒಳಗಿನ ಮಕ್ಕೆಲ್ಲ ಹಿಂಗೆ ಕೊರತೆ ತೆಗ್ಯಾಕತ್ತೀವಿ ರೀ. ಮ್ಯಾಲೆ ಸುರ್ರ ಅಂತತ್ಲೆ ಅದನ್ನ ಹಾಕಿ ಬಗ್ನ ಬೆಂಕಿ ಹಚ್ಚಿ ಮಜಾ ತೊಗೋತೀವಿ. So bye friends.
ಹಿಂಗೆ ಇರ್ತಾರೆ ಮತ್ತೆ ಸೈನಿಕರಾಗಿ. ನೋಡ್ರಿ, ಇವತ್ತು ಹೊಸ ಹೊಸ ಸೈನಿಕ ಬಂದಾರೆ.
ಹ್ಞೂ ರೀ, ಇಲ್ಲಿ ಬರ್ತಾರ್ರಿ, ಇಲ್ಲಿ ಬರ್ತಾರ.
ಗ್ಲಾಸ್ ಫಿಟ್ಟಿಂಗ್ ಮಾಡ್ತಾರ, ಚಸ್ಮಾ ಫಿಟ್ಟಿಂಗ್ ಮಾಡ್ತಾರ.
ಇವ್ರಿ ಎಲ್ಲ ಫಿಟ್ಟಿಂಗ್ ಮಾಡ್ತಾರ್ರಿ, ಎಲ್ಲ ಫಿಟ್ಟಿಂಗ್ ಮಾಡ್ತಾರ ನೋಡ್ರಿ. ಅವನ ಹೆಸರೆಲ್ಲ ನೋಡ್ರಿ.
ಹುಸೇನಿ ಮನೆಗೆ
ಇಲ್ಲ.
ಒಳಗ ಹಂಗಿಲ್ಲ.
लाया बोल तो पकड़ो तुम्हें क्या कैसा कैमरा मैन है।
<laughs>
ಇದು ನನ್ನಿದ ನಾ ಮುಖಕ್ಕೆ ಯಾಕೆ ಫ್ಲ್ಯಾಶ್ ಹಿಡಿಯತ್ತಾನ ನಾನು. ಸೊ ಫ್ರೆಂಡ್ಸ್, ಇವತ್ತು ಎರಡನೇ ದಿನದ ಶೂಟಿಂಗ್, ಸಾರಿ, ಇದು ಮೂರನೇ ದಿನ. ಗೋವಾದಾಗ ಫಸ್ಟ್, ನಿನ್ನೆ ಎರಡನೇದು, ಇವತ್ತು ಮೂರನೇ ದಿನ ಶೂಟಿಂಗ್ ನಡೀತಾ ಇದೆ. ನಾನು ಗಬ್ಬರ್ ಸಿಂಗ್ ಅಲ್ಲ, ನಾನು ಬಾಲುಬಲಿ, ಆ, ಆ, ಮಹಿಳಾ, ಆಮೇಲೆ ಸೈನಿಕರು, ಸೈನಿಕರನ್ನು ತೋರಿಸು. ಸೈನಿಕರು ಲೋ ಬಜೆಟ್ ಸೈನಿಕರು, ಲೋ ಬಜೆಟ್
ಇವ್ರು ಬರ
ಸೈನಿಕರು ಲೋ ಬಜೆಟ್, ಬಾಲುಬಲಿನೂ ಲೋ ಬಜೆಟ್.
ನಾನು ಲೋ ಬಜೆಟ್.
ಇವರೊಬ್ಬರೇ ಹೈ ಬಜೆಟ್.
ಇಲ್ಲ, ನಾನು ಲೋ ಬಜೆಟ್.
ನೋಡ, ಅದು ಟಾರ್ಚ್ ಎಲ್ಲ ಕಾಣತ್ಲೆ ಅವನ ನೋಡ
ಇವನ್ ತೋರಿ ಅನ್ಕ ಕುಕ್ಮದ್ ಬಿಡಿ. ಇವ್ ಕಡೆ ಶಾರ್ಟ್ ಐತದ ಒಂದು.
ಹೇಳ ಬಸ್, ಒಂದೇನು ತಗೋರಿ.
ಏ ನಜರ ಬರ ಅಲ್ಲೇ ಇರ್ನಿ. ಅಲ್ಲಿಂದ ಬರ್ದಿರ್ತೀನಿ ನನಗೆ ಕಬ್ಬಿಣ ಬರ್ದಿರ್ತಿ.
ನಂದಲ್ಲ.
ಬರ್ದಿರ್ತಿ ಈಗ ನನಗೆ ಬರ್ದಿರ್ತಿ, ನಂಗೆ ತಿರಿತೀನಿ.
ಎಟ್ಟು ಎಟ್ಟು ಬರ್ತೈತ್ಲೆ.
ತಿರ್ದಿರ್ತೀನಿ. ಯಾರು ನೀ ಐತಿ ತೆಲುಗೊಳಗೆ ಏನಂತ ಗೌಡ್ರ ನೋವು ಅಂತೀನಿ.
ಎವ್ಡ್ರ ನೀವು?
ಗೌಡ್ರ ನೋವು. ಏ ತಮಿಳ್ ಮಾತಾಡಂಗಿಲ್ಲ, ತಮಿಳಲ್ಲಿ ತೆಲುಗು ಯಾವ್ದಾಕಿರ್ಲಿ ಯಾವ್ದಾಕಿರ್ಲಿ.
ಎವ್ಡ್ರ ನೋವು ಅಂತ ನಾನು ತಲೆ ನೋವು ಅಂತ.
ಗೌಡ್ರ ನೋವು.
ನಾನು ನಿಮ್ಮ ತಲೆನೋವು ಅನ್ನಿ.
ಕನ್ನಡ ಮಾತಾಡಿ. ಅದೊಂದು ಡೈಲಾಗ್ ಅಂತ. ಈ ಕಡೆ ಬರ್ರಿ.
ಆ ಕಡೆ ಬಾ, ಈ ಕಡೆ
ಆ ಕಡೆ ಬಾ, ಈ ಕಡೆ ಬಾ.
ಸರಿ, ಇಲ್ಲ ನನಗೆ ಅದು ತಮಿಳಲ್ಲ, ಇದು ತೆಲುಗು ಅಂತ. ಅದು ತಿಳಿಯಂಗಿಲ್ಲ ನನಗೆ, ಎದಕ್ಕೆ ಹೊಡೆದೇವು ಅಂತೀನಿ. ಯಾರು ನೀ?
ಯಾರು?
ಯಾರು ನೀ?
ಯಾರು ನೀ?
Junior N T R. ಯಾರು ನೀ ಅಂತ junior N T R. Ready.
Junior N T R ದೇವರ ಮುಗಿತ್ಲೆ ಮತ್ತೆ ಆತಿ ಆತಿಗತ್ತನ.
Ram Charan
Junior N T R ಮತ್ತೆ ಕಾಂಟ್ರವರ್ಸಿ ಯಾವ್ದು ಆಗಂಗಿಲ್ಲ.
ಕಾಂಟ್ರವರ್ಸಿನ
ಜೂನಿಯರ್ ಎನ್ ಟಿ ಆರ್ ನಡೀತದ. ರೆಡಿ ತೊಗೊಂಡು.
ಅವ್ರು ರಾಮ್ ಚರಣ್ ಅವ್ರ ಇವ್ರು ನಡೆಯತ್ತನ.
ರಾಮ್ ಚರಣ್ ಅಂತಾನೆ ಅವ. ಅವ್ನು ಅವ್ರ ಒಂದು ಹೆಸರು ಅದ್ರಾಗ ಮಾತಾಡ್ದಾರೆ.
ಅವ್ರು ಇದು ಮಗದಿರ ಒಳಗೆಲ್ಲ.
ಬೇರೆ.
ಮಗದಿರಿ ಸುಲ್ತಾನ.
ಶೇರ್ ಖಾನ್ ಅಂತಂದು.
ಶೇರ್ಖಾನ್.
ಶೇರ್ ಖಾನ್ ಇದ್ರಾಗ ಅದಲ್ಲ.
ಶಿರ್ಖಾನ ಉಪ್ಪಿಟ್ಟು.
ಅವ ಯಾರತ್ತ ನಾವು ಶೇರ್ ಖಾನ್ ಅಂತ.
ಅವ ಯಾರನ್ನ?
ರಾಜ್ಪಾಲ್ ಯಾದವ್.
ಅವ ರಾಜ್ಪಾಲ್ ಯಾದವ್.
ಹಂಗ ಕಾಲ್ದಲ್ಲ.
ರಾಜ್ಪಾಲ್ ಯಾದವ್.
ರಾಜ್ಪಾಲ್ ಯಾದವ್ ಕರೆಕ್ಟ್ ಸೇಮ್ ಅದಾರ ರಾಜ್ಪಾಲ್ ಯಾದವ್ ಅನ್ನ.
ನೀ ಯಾರು?
ಡ್ರೋನ್ ಐತೆ. ಏನು ಮಾಡೋದು ಈಗ? ಈಗ ನಾವು ಶೂಟ್ ಮಾಡತ್ತೀವಿ ತಡಿ, ಈಗ ಆಗ ಎಬ್ಸ್ಬೇಕಿಲ್ಲ ಏನು ಅಂತೀನಿ. ಗೌಡ್ರ ನೋವು ಅಂತಾನೆ.
ಈಗ ಹೊಡಿದ್ ನಾ ಹೆಂಗ್ ತಗೊಂಡು?
ಹೊಡ್- ಕೈ ಮಾಡಿ ಹಿಂಗೆ ತೆಗಿತಿ ಆಟೋ ವಾಪಸ್ ಹೊಡೆದಿ ಆಲ್ರೆಡಿ. ವಾಪಸ್ ಆ್ಯಕ್ಷನ್ಗೆ ಹಿಂಗೆ ವಾಪಸ್ ತಗೋ.
ಅರೆ ಎಲ್ ಸಿ ಲೇಕೋ ಪಕಡ.
ಕೈ ಆಗೈತಿಲ್ಲ ಈಗ ಆ್ಯಕ್ಷನ್ಗೆ ಹಿಂಗೆ ವಾಪಸ್.
ಹ್ಮ್ ಯಾ ಸಂತು ಬಟ್ಟೆ ತೂ ಆಶಿ ಹೆಚ್ಚು ದಿಕ್ತಾ ಬಿ ತೂ.
ನನಗೆ ಹೊಡಿತೀರ ನಿಮ್ಮ ಮೂರು ಆತನ. ಗೌಡ್ರ ನೋವು ಅಂತತಿ. ತಮಿಳ್ ಮಾತಾಡ್ಬಿಡ, ಬರಂಗಿಲ್ಲ ನನಗತ್ತೀನಿ. ತಮಿಳಲ್ಲಿ ತೆಲುಗು.
ಏ ನಕೋ ದಿಕ್ತಾ ತೂ ಆಶಿ ಊಟ ನಕೋ.
ಅದು ಬರಂಗಿಲ್ಲ ನನಗತ್ತ.
ಯಾ ಠೇರ್ ತುರಕ್.
ನೀ ಯಾರ ಆತತಾನೆ? ಏ ಎರಡು ಸಾಕಲ್ಲ, ಅಲ್ಲಿಂದ ಅಲ್ಲಿಂದ ಎರಡೇ ಎರಗಡೆ ಆತತಿ. ರೆಡಿ ರೆಡಿ ಟೇಕ್.
ಈ ಕಾಡಿ ಲೈಟ್ ಕಮ್ಮಿ ಐತ್ ನೋಡ.
ತೆಗಿಯೋ ಬಡದ್ನಲ್ಲ.
ಹಾಂ, ಓಕೆ, ಸಾರಿ.
ಆಕ್ಷನ್.
ಗಪ್ಪ. ಹಾಂ.
ರೆಡಿ, ಇನ್ನೊಂದ್ಸಲ.
ಆಕ್ಷನ್ ಬಡ ತೆಗಿಲಕ್ಕೋ.
ಇಲ್ಲೇ ಬರ್ಲವ.
ಬಡದಿಂದ.
ಒಂದು ನಿಮಿಷ, ಒಂದು ನಿಮಿಷ. ಇಲ್ಲಿ ಬಾರೋ, ಇಲ್ಲಿ ಬಂದು ಬಡಿಲ್ಲ ಆರಾಮ್ಸೆ.
ಇಲ್ಲ.
ಇಲ್ಲಿ ಬಡಿಲಕ್ಕೋ.
ಏ ನೀ ನೀನು ಲುಕ್ ನೋಡಪ್ಪ, ಒಂದ್ಸಲ ಲುಕ್ ಕೊಡ್ತೀನಿ ನೋಡು. ಎಬ್ಸ್, ಇಲ್ಲಿ ತೋಲೆ ಲುಕ್.
ಇಲ್ಲಿ ತಗೋ, ಇಲ್ಲಿ.
ಎಲ್ಲಿ?
ಇಲ್ಲಿ.
ಇಲ್ಲಿ ತೋಲೆ. ಹ್ಞೂ.
ಪಟ್ಟಿ ಹತ್ತಕ್.
ಅಕ್ಕೋರು ಕರ್ಕೊಂಡು ಹೋಗ, ಕರ್ಕೊಂಡು ಹೋಗಕ್ ಬಂದಿ. ತುಂಬ ಗಿಡಿತೀನಿ ಸಹ ಹಣ್ಣು ಇಟ್ಟು ಚಿಲ್ಲಿ ಇದಕ್ಕೆ ಮಾಡಿದ ಅಂತ ಬಂದ ಮ್ಯಾಲೆ ಬರ್ತಾನ. ಅದು ಕಟ್ ಅಲ್ಲಿಗೆ.
ಈಗ ನೋಡು.
ಅಲ್ಲಿ ಹಲ್ಲಿಗೆ ಅಟ್ಟ ತಡಿ ಹಲ್ಲಿ.
ಅಲ್ಲಿಗೆ.
ಅಲ್ಲಿಗೆ ಹಾಂ.
ನೋಡು, ಉಯ್ಯ ಹಚ್ಕೋಬೇಡ. ಸಾಕು ಸಾಕು.
ಏ, ರಗಡ್, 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 ಹೊಟ್ ನೋಡುವ.
ಹಾ, ಅಷ್ಟು ಕರೆಕ್ಟ್ ಐತೆ.
ಹಾಂ, ಮ್ಯಾಲೆ ಟಚ್ ಗೊತ್ತಿಲ್ಲ ಅಲ್ಲ, ಮ್ಯಾಲೆ. ಹಾಂ.
ಅಲ್ಲೇ ಇನ್ನೊಂದು ಆಮ್ಲೆಟ್.
ಏ, ಹಿಂದೆ ಲೈಟಿಂಗ್ ಕೊಡು ತಮ್ಗೊಳ್ರ.
ಕ್ಲೋಸ್ ಹಾಕೊಡು.
ಪಟನ್.
ಕಟ್.
ಫ್ರೆಂಡ್ಸ್, ನಿದ್ದಿಗನ ಲೈಟ್ ಹಿಡ್ದಾರ. ನಿದ್ದಿಗನಾಗಿಲ್ಲಪ್ಪ.
ಇನ್ನೂ ಸ್ವಲ್ಪ ಮುಂದೆ ಬರ್ರಿ ಹೇಳ್ತೀನಿ. ಇನ್ನೂ ಬರ್ರಿ. ಹಾಂ, ರೆಡಿ. ಲೈಟ್ ಈ ಕಡೆ ಕೊಡ ಆನಂದ.
ಇನ್ನೊಂದು ಮೈಕ್ ಯಾರು ಕೊಡೈತಿ
ಹಾಂ, ಹಂಗೆ ಹಂಗೆ. ಹ್ಞೂ, ರೆಡಿ. ಹೀಗೆ ಚಿರುವಾಗ ಹಾಂ ಹಿಂದೆ ಹೋಗಿ ಚೀರ ಅಂದ್ರೆ ಹಿಂಗೆ.
ಅಲ್ಲಿ ಆಕ್ಷನ್ ಹೇಳಿದಾಗ ಇಲ್ಲಿ ಏನು ಸೌಂಡ್ ಮಾಡ್ಬೇಡ ನನಗೇನು ಅಲ್ಲಿ
ರೆಡಿ.
ರೋಲಿಂಗ್ ಆಕ್ಷನ್.
ಬರ್ರಿ, ಹಂಗೆ ಬೇಡ. ಓಡ್ರಿ ಓಡಿ ಓಡಿ ಓಡ್ರಿ.
ಇಲ್ಲ ಮೈಕ್ ಐತಿ.
ಕಾತಿ ಕಾತಿ.
ಇನ್ನ ಇರ್ಬೇಕು ಅಣ್ಣ ಇಲ್ಲಿ.
ಇವ್ ನಗುತ್ತಾನ ನಿಮ್ಗೆ?
ಆಗಣಿ ಎಲ್ಲಿ ಬಿದ್ದಿದ್ದೇನೆ
ಹಾಂ, ಎದೊಂದು ಇಲ್ಲಿಂದ
ಯಾಕಡೆ
ಹಿಡ್ದಾನ.
ಅವ ಹಿಡ್ದಾನೇನು?
ಅಣ್ಣ ಸೈಕಲ್ ತೆಗೀನ.
ನೋಡಿ ಎಟ್ ಬೇಕಾರೆ ಇನ್ನೊಂದು ಕೊಡ್ ಎಟ್ ಬೇಕಾರೆ
ಸೈಕಲ್ ತೆಗಿರ ಕಡೆ ಅಲ್ರಿ, ಇಲ್ಲೇ ಇದೆ ಮಗಳ.
ಒಂದ್ ಸಾಕಮ್ಮ, ಒಂದ್ ಸಾಕು. ಆ ಕಡೆ ಇಲ್ಲೇನು? ಒಂದ್ ಸಾಕ.
ಹ್ಞೂ, ಇಲ್ಲೇ ಮಗಳ, ಇಲ್ಲೇ ಬಾಜು ನಾವು ತೊಗೊಂಬರ್ತೀವಿ.
Trending bullet.
ಯಾರು ಬಂದ್ರಂದ್ರೆ ಚುಕ್ ಸಾಯಿಸ್ಬಿಡ್ರಿ, ನಾ ಸೈಕಲ್ ತೊಗೊಂಬರ್ತೀನಿ.
ಹಾ, ಕೊಡು ಲೈಟ್.
ನೀವು ಅನ್ಬೇಕು ಈಗ ಹಂಗೆ. ಅಲ್ಲ ಅಲ್ಲ, ನನ್ನ ಮಾತು ಕೇಳು ಕಾಕು, ಅಲ್ಲ ನಾನು ನಿಮ್ಮ ಅವ್ವ ಅಂತನ್ರಿ.
ಹಾ, ಆ ಕಡೆ ಸೆಂಟರ್ ಇರ್ಮ ಹಂಗ.
ಒಮ್ಮೆಲೆ ಬನ್ನಿ ಸೈಕಲ್ ತೊಗೊಂಬನ್ನಿ, ಸೈಕಲ್ ತೊಗೊಂಬಂದು ಮಗಳ ತರಿಬಿಡ್ನಿ ಕಾಕುರಿ ಹೋಗಿರಿ.
ಇನ್ನ ಇನ್ನೊಂಚೂರು ನಿನ್ ಕೈ ಕಾಣತೈತ್ ನೋಡು.
ಅದನ್ನೇನು ಮಾಡ್ತೀರಿ ವೇಸ್ಟ್, ಸುಮ್ಮನೆ ವಾಚ್ ಹಾಕತ್ತೆ ಸೈಕಲ್ ಮೇಲೆ ಹತ್ತಿರ ಪಟ್ನ ಅಂತೀನಿ.
ಹಾ, ಓಕೆ ಓಕೆ ಮಾ, ಸೂಪರ್ ಸೂಪರ್.
ಹತ್ತಿದ್ವಿ. ನಾ ಏನೋ ಹೇಳ್ಬೇಕಿಲ್ಲ, ಅಲ್ಲ ನನ್ನ ಮಾತು ಕೇಳು, ಏನೂ ಮಾತಾಡಕ್ಕೆ ಹೋಗ್ಬೇಡ್ರಿ, ಈಗ ಡಿಸ್ಟರ್ಬ್ ಆಗತ್ತೆ ನನಗೆ ಅಂತ ನಿಂಗೆ ಹೋಗ್ಬಿಡ್ತೀವಿ.
ಇದನ್ನೆಲ್ಲ ಬಿಸಾಕಿ ಆಮೇಲೆ ಹತ್ಬೇಕಾ?
ಇಷ್ಟು ಹ್ಞೂ
ಆಮೇಲೆ ವೈಡ್ ಹೋದಾಗ ಕಾಣಿಸ್ತಾರ.
ಹೋಗಿರಿ ಅದನ್ನ ಹೋಗಿಬಿಟ್ರು.
ಅಂತ
ನೀವು ಕೇಳ್ರಿ,
ಲೈಟ್ ತಮ್ಮ, ಲೈಟ್ ನಿಂದ ಕಾಣೋಲ್ತು.
ನಾ ಇಲ್ಲಿ ಬರ್ತೀನಿಲ್ಲ, ನೀವು ಎಬ್ಸ್ಕೊಂಡ್ರೆ ಕರೆ ಕೊಳ ಕೈ ಹಾಕೊಂಡು ಹೋಗ್ರಿ. ಎತ್ಕೊಳಕ್ ಆಗ್ಲಿಕ್ಕಂದ್ರೆ ಹಿಂಗೆ ಕೊಳ ಕೈ ಹಾಕ್ಕೊಂಡು ಹಾಂ ಕುರಿ ಮರಿ ಮಾಡ್ಕೊಂಡವ್ರು ಕುರಿ ಮರಿ ನಾ ಕಾಕು
ಇಲ್ಲ ಹತ್ತನ ಅದ್ರ
ಅಲ್ಲ ಅಲ್ಲ, ಅದು ನನ್ ಕಾಕು ಅಲ್ಲ, ನಿಮ್ಮವ್ವ.
ಪಟ್ನ ಹತ್ರಿ, ಹೋಗಿರಿ ಅದನ್ನ ಹೋಗಿರಿ, ವಾಜ್ ಹಾಕತ್ತೆ ಸೈಕಲ್ ಮೇಲೆ ಹೋಗಿರಿ ಜಲ್ದಿ ಹತ್ರ. ಮತ್ತೆ ಯಾರು ಬಂದಿಂದಾರ ಏ ಆಮೇಲೆ ಮಾತಾಡೋಣ, ಹತ್ರಿ ಪಟ್ನ ಹತ್ರಿ, ಹತ್ರಿ ಕಾಕು ಲಘು ಹತ್ರಿ ಕೂತ್ರೆ ಇಲ್ಲ ಸಾಕಾಗ್ತೈತಿ.
ಅದಲ್ಲ, ನಾನು ಹೇಳೋದ್ ಕೇಳು.
ನೋಡು,
ಲೈಟ್ ಬಂದ್ ಮಾಡ್ರಲ್ಲ ಇಲ್ಲಿ.
ನೀವು ಸಾಯ್ ಅಣ್ಣ, ನೀವು ಸೈಕಲ್ ತಂದ ಮೇಲೆ ಸ್ವಲ್ಪ ಮಂದಿ ಹಿಂಗೆ ನುಗ್ಸೋಣ ಧೂಳು ಇರ್ತೈತೆ.
ಒಂದು ಲೈಟ್ ತಗೊಂಬರ್ರಿ ಇಲ್ಲಿ, ಎಲ್ ಸಿ ಆರ್.
ಅದಕ್ಕಲ್ಲ ಇಲ್ಲೊಂದು ಸ್ವಲ್ಪ ಗಾಳಿ ಕೊಡ್ಬೇಕು ಇಲ್ಲಿ. ಅಲ್ಲಿ ನಾನು ನಿಮ್ಮ ಅವ್ವ ಅಂತ ಅಂದ್ರೆ ಗೊತ್ತಿರೋ ಅವ್ರು ಹಿಂಗೆ ತಿರುಗ್ತಿರ್ತೀನಿ, ಯವ್ವ ಅಂತ ನಾವು ಯಾವ ಅಂತ ತಿರ್ಗಿ ಹೋಗ್ಬಿಡ್ತೀನಿ.
ಕಾಲ್ ಸಿಗ್ಲಿಲ್ಲ ಮನು.
ಕಾಲು ಸಿಗಲಿಲ್ಲ
ಎಷ್ಟು ನೋಡ್ತೀನಿ ನೋಡು ಬಸ್.
ಬಂದೆ ಇಲ್ಲಿ
ಹ್ಞೂ,
ಆರು ಏನ್ರಿ ಒಂದಿಟ್ಟು
ಅದು ಭಾಳ ಡಾರ್ಕ್ ಆದ್ ಬಿಮ್ಮ ಲೈಟ್ ಇನ್ನೊಂಚೂರು.
ಬರ್ಲಿಲ್ಲ
ಆರ್ಲಿ ನಡಿ.
ಬರ್ಲಿಲ್ಲ. ಈ ಕಡೆ ವೈಡ್ ಐತನ ನಜರ್ ಬೈ, ಈ ಕಡೆ ವೈಡ್ ಐತ್ರ ಕೈ ಬಿಸಿರ್ ಮತ್ ಇಲ್ಲ ಇದು ಒಂದ ಇಲ್ಲಿ ಬರೋಬ್ಬರ ಐತಿ.
ನೋಡೋಣ ಬಸ್. ಹಾಂ,
ಗಾಳಿನ ಬಿಟ್ಟತ್ ಈಗ ತಗೊಂಡ್ಬಿಡ್ರಿ ನಾ ನಾವ್ದಾರ ಹಾರ್ತತಿ.
ರೆಡಿ, ರೋಲಿಂಗ್. ಹಿಂದೆ ಕರೆಕ್ಟ್ ಲೈಟ್ ಬಿಡ್ರಿ. ರೋಲಿಂಗ್, ಆ್ಯಕ್ಷನ್ ಮಾಡಿ.
ರೆಡಿ.
ಬಿಡ್ತಾನೆ.
ಆಕ್ಷನ್.
ರೆಡಿ ಇನ್ನೊಂದ್ಸಲ.
ಹಾ, ಆಕ್ಷನ್ ಕಂಟಿನ್ಯೂ.
ರೆಡಿ.
ಬರುತ್ತಕ್ಕ ಒಂದು ಮೂರ್ನಾಲ್ಕು ಟೇಕ್. ಆಕ್ಷನ್.
ಬರ್ಲಿ, ರೆಡಿ ಹೇಳಿ.
ಆಕ್ಷನ್ ಕಂಟಿನ್ಯೂ ಐತೆ.
ಖತರ್ನಾಕ್ ಬಂತು.
ಸೂಪರ್.
ಅದ ಇತರ.
ನೋಡಿ ಫ್ರೆಂಡ್ಸ್, ನಡೆದಾರ ನಾವು.
ಹಿಂದೆಗೆಲ್ಲ ಗಲ್ಲ ರೆಡಿ ಯಾವ ಲೈಟ್.
ನೋಡ್ರಿ, ನಮ್ಮ ಅಣ್ಣ ಅಡವತ್ನ್ಯಾಗ ಟ್ವೆಂಟಿ ಟ್ವೆಂಟಿ ಅನ್ನೋದ ಒಯ್ನಿ ನೆನಪು.
ಇಬ್ರು ತಂದು ಇಬ್ರಿಗೆ ಅಟ್ ಟೈಮ್ ಹಚ್ಬೇಕು.
ಮಾತಾಡ್ಕೊಂಡ್ ಹಚ್ಚಿ.
ಚಳಿ ಆಗ್ತಿದೆ guys. ಎಷ್ಟು ಎಷ್ಟು
ಚಳಿಗಲ್ರಿ ಇದು.
ಅಲ್ಲ, ಚಳಿ ಆಗ್ತಿದೆ, ವಿಡಿಯೋ ಮಾಡ್ತಿದ್ದೆ.
ಚಳಿಗಾಲ ಇದು, ಉರಿ ಹಚ್ಚಿದ್ದು ಎರಡು ಗಂಟೆ.
ಓ.
ಮಸಿ.
ಹೇಳ್ರಿ ತಿರುಗಿ.
ಇವ್ರಲ್ಲ ಯಾವ ಥರ ಪ್ರೈಲ.
ಪಟಾಕ್ಷಿ ಪೂರ ಪಟಾಕ್ಷಿ ಮೈ ಮೇಲೆ ಹೋಗೋದು.
ಹಾ, ನೋಡ್ ಬಸ್.
ಹೋಗಿಲ್ಲ.
ಕಾಲೇಜ್ ಕಾಲೇಜ್ ಸೊಕಾಸ್.
ತೆಗೆದು
ಬಿಡೋಣ ಅಲ್ಲಿ. ಬಾರಿ ಬಂತು, ಬಾರಿ ಬಂತು.
ಬೆಳ್ಳುಳ್ಳಿ ಬಾಂಬ್ ತೆಗಿರಂದಿ.
ಬೆಳ್ಳುಳ್ಳಿ ಬಾಂಬ್, ಬೆಳ್ಳುಳ್ಳಿ ಬಾಂಬ್. ಏನೋ ಡೂಪ್ಲಿಕೇಟ್.
ಆ ಕಡೆ ಹೋಗಲ್ಲ ಬನ್ನಿ. ಇಲ್ಲಿಂದ ಇಲ್ಲಿ ಜಿಗಿತಿ ಅಷ್ಟೇ. ಏ, ಅಲ್ಲಿಂದ ನೋವು.
ಅದರಿಂದ ದೇಶ ನಡೆದೈತಿ ಮತ್ತೆ.
ಅಲ್ಲಿಂದ ಇಲ್ಲಿ ಜಿಗಿ ಹೋಗಿರಿ, ಸಾಕು ಬಿಡು. ಅಟೆ ಬಿಡ, ಇದನ್ನ ಚಪ್ಪಲ.
ಇಲ್ಲೇ ಐತ್ಲೆ ಸಂತ ಧನುವ ಅದ್ಯಾಕೆ?
ಅದ್ರ ಮ್ಯಾಗಿನ ಕವರ್ದು ಇಲ್ಲ, ಏನಾರು ಡೇಂಜರ್ ಮೊದಲ.
ಸೌಂಡ್ ಬರ್ತದೆ.
ಅಲ್ಲಿಂದ
ಅಲ್ಲಿ ಮುಂದೆ ಬಂದಿರ್ತಾನ.
ಮತ್ತೆ ಹಿಂಗೆ ಪಟಾಕ್ಷಿ ಬೀಳಕ್ ದಮ್ ಬಂದೈತಿ. ಕಟ್ ಮಾಡಿದ್ರೆ ಅದನ್ನ ಹಿಂಗೆ ಇದೈತ್ಲೆ ತಲೆ ಕಿರೀಟ ಇವತ್ತು ಮ್ಯಾಲ ಆಡ್ತೈತಿ.
ನೋಡೋಣ.
ಹ್ಞೂ.
ಅದನ್ನ ಹಚ್ಚೆ ತೋರ್ಸ, ಹಂಗ ತೋರ್ಸಾರ.
ಸಮಾಧಾನ ಇರ್ಲಿ ಜರ. ಇಲ್ಲಿ ಮಸಿ ಬುದ್ಧಿ ಹೇಳ್ತೈತೆ, ಆಗಲೇ ಹೇಳ್ತಿದ್ದಿಲ್ಲ.
ಈಗಾದ್ರೆ ಹೇಳ್ತಾರ.
ತಡಿಲ್ಲ, ಒಗ್ಯಾಗ ಒಗ್ಯಾಕ ಅದನ್ನ.
ಬಂದದ್ದು.
ರೆಡಿ ಇಟ್ಕೋರಿ.
ಈ ಬಾರ ಮನೆ.
ಏ ಅದು ಹಿಡಿಬೇಡ, ಅವ ಹತ್ತ ನಾವು ನಿಶಾನ್ ಕರೆಕ್ಟ್ ಐತಿ.
ತಲೆ ಬಡ್ಕೊಂಡೆ
ಏ ವಾಪಸ್ ಕಲ್ ಮ್ಯಾಗ ಬಿದ್ದು ತಲೆ ಹೊಡಿಯುತ್ತೆ.
ನಮ್ಮ ಆನಂದನವರು ಸಾಹಸ ಮಾಡ್ತಿದ್ದಾರೆ.
ಬಡಿತಾರೆ ಇತ್ತ ಬರ. ಇನ್ನೊಂದು ಸ್ವಲ್ಪ ಮ್ಯಾಲ ತಗೋ ಕೈ. ಅಲ್ಲಿಂದ ಹೋಗಿ ಆಟ ಆಟಕ್ಕೆ ಆಟ ಕಾಣಂಗಿಲ್ಲ ನೋಡು, ನೀ ಕಾಣ್ತಿ ಇನ್ನೊಂದು ಸ್ವಲ್ಪ ಸರಿ ಕಾಣಲ್ಲ.
ಈಗ ಕಣ ಆಯ್ತು ಹಿಡಿದ.
ರೆಡಿ.
ಅಲ್ಲ, ಹ್ಯಾಂಗ್ ಏನ್
ಹೆಂಗ್ ತೆಗಿಯಾಕ? ಇಲ್ಲೇ ನೆತ್ತ ತೆಗಿತ್ ನಾ ಹತ್ತಲ್ಲ ಹತ್ತ.
ನಾನು ಹಿಡಿದ್ರ ಲೈಟ್.
ಅದಕ್ಕೇನೆ ಹೆಂಗ್
ಅಲ್ಲ, ನೆಲಕ್ಕೆ ನೆಲಕ್ಕೆ ನೋಡ್ಬೇಕಲ್ಲ ಬೈ.
ರೆಡಿ ಆಕ್ಷನ್. ಇಲ್ಲಿ ಸಬ್ಬರ್ ಬರ ಬುಟ್ಟ್ಯಾಗ ತಕ್ಕೊಂಡ ಗಿಡ ಹಾಕತ್ತೆ ನಾನು.
ವಾ, ಮಿಸ್ ಆತನ.
ಇಲ್ಲ ಇಲ್ಲ, ಅಲ್ಲಿ ಮಟ್ಟ ಕರೆಕ್ಟ್ ಐತಿ.
ತಗೋರಪ್ಪ.
ಚಕ್ರ ಸೈಕಲ್ ಸೈಕಲ್ ತಗೊಂಬರ್ರಿ.
ಬಿಟ್ಟುಕಲ್ಲ.
ಸೈಕಲ್.
ಹಚ್ಚಿ ಬಿಡು.
ತಲೆ ಮೇಲೆ ತಗೊಂಡು ಬರ್ತಾ.
ಅವನ ಹಚ್ಚಿ.
ಅಟ್ಟು ಕುಡಿಸಿ ಒಮ್ಮೆ ಕಡೆ.
ಹಚ್ಚ ಹಚ್ಚ.
ಸೈಕಲ್ ಹಿಂಗ್ ಪಾರ್ ಮಾಡ್ತಾನ ತನ್ನ ಆ ಶಾರ್ ತಗೋದೈತೆ.
ಅಣ್ಣ ಇಲ್ಲಿ ಹಚ್ಚನ. ಬಾ ಬಾ ಜಲ್ದಿ ಬಾ ಬಾ ಬಾ. ಕಾಲಿಡ್. ಹಾಂ, ವೆರಿ ಗುಡ್.